ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತಿನ ವಿಡಿಯೋ ತಮ್ಮ ನೋಡ್ಬಿಟ್ರೆ ನೀವು ಭಾವಿಸ್ಕೊಳ್ಬೋದು, ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಅಂದ್ರೆ ಮೈಸೂರು ಜಿಲ್ಲೆಯ Nanjangud Taluk ಇನ ವ್ಯಾಪ್ತಿಯಲ್ಲಿ, ಅದರಲ್ಲೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ L P S and H P S ಇದರಲ್ಲಿ ಇಂಥ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೋ ಅವರಿಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಈಗಾಗಲೇ ಅವರಿಗೆ ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ರೆ, ಅಂದ್ರೆ ಫೈವ್ ಮಂತ್ಸ್ಗೆ ಇಲಾಖೆಯಿಂದ ಅಲಾಟ್ಮೆಂಟ್ ಬಿಡುಗಡೆ ಆಗಿದೆ ಅವರ ವೇತನಕ್ಕೋಸ್ಕರವಾಗಿ. ಈಗ ಮೊದಲನೇ ಹಂತ ಅಂದ್ರೆ ಜೂನ್ ಮತ್ತೆ ಜುಲೈ ಸ್ಯಾಲರಿಯನ್ನು, ಟೂ ಮಂತ್ಸ್ ಬಿಗಿನಿಂಗ್ ಸ್ಯಾಲರಿಯನ್ನು ಮಾಡಲಿಕ್ಕೆ ಅವರು ಹಾಜರಾತಿಯನ್ನ ಕೇಳಿದ್ರು. ಈಗ ಆಲ್ರೆಡಿ ಆ ಸರ್ಕ್ಯುಲರ್ ಏನು ಬಿಡುಗಡೆ ಆಗಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಿಡಿಯೋ ಕೂಡ ಮಾಡಾಗಿದೆ. ನಮ್ಮ ವಿಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿ ನಿಮಗೆ ಅಲ್ಲಿ ನೀವು ನೋಡ್ಬೋದು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಎಷ್ಟು ಬೇಗ ನಿಮ್ಮ ಹಾಜರಾತಿಯನ್ನ ಹ್ಯಾಂಡ್ ಓವರ್ ಮಾಡ್ತಿರೋ, ಅಂದ್ರೆ ನಂಜನಗೂಡು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಿ ಒ ಕಚೇರಿಯಲ್ಲಿ ಒಬ್ಬರು ಕೇಸ್ ವರ್ಕರ್ಸ್ ಅಂತ ಇರ್ತಾರೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸೊ ನೀವು ಹಾಜರಾತಿಯನ್ನ ಹ್ಯಾಂಡ್ ಓವರ್ ಮಾಡೋದನ್ನ ಡಿಲೇ ಮಾಡ್ತು ಅಂತಂದ್ರೆ ಅವರು ಸ್ಯಾಲ್ರಿ ಬಿಲ್ ಪ್ರಿಪೇರ್ ಮಾಡೋದು ಒಂದಷ್ಟು ಡಿಲೇ ಆಗುತ್ತೆ. ಸೊ ಎಷ್ಟು ಬೇಗ ನಿಮ್ಮ ಹಾಜರಾತಿಯನ್ನ beo ಕಚೇರಿಗೆ ನೀವು ಸಬ್ಮಿಟ್ ಮಾಡ್ತಾರೋ ಅಷ್ಟು ಬೇಗ ಸ್ಯಾಲ್ರಿ ಬಿಲ್ ಅವ್ರು ಪ್ರಿಪೇರ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಾದ ನಂತರದಲ್ಲಿ ಸ್ಯಾಲ್ರಿ ಬಿಲ್ ಪ್ರಿಪೇರ್ ಆಯಿತು ಅಂದ್ರೆ ಅಲ್ಲಿಯೂ ಕೂಡ ನಿಮ್ಮ ಸಿಗ್ನೇಚರ್ ಹಾಕ್ಬೇಕಾಗುತ್ತೆ. ಅದಾದ ನಂತರದಲ್ಲಿ ಅದು ಡೈರೆಕ್ಟ್ಲಿ ಟ್ರೆಜರಿಗೆ ಹೋಗುತ್ತೆ. ಇವೆಲ್ಲ ಪ್ರಾಸೆಸ್ಗೆ ಹೆಚ್ಚು ಕಡಿಮೆ ಒಂದು ವೀಕ್ ಟೈಮ್ ಆಗುತ್ತೆ. ಸೊ ಒಂದು ವೀಕ್ ಟೈಮ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಸೊ ಅಪ್ ಟು ಈಗ ನಾಳೆ ಮಂಡೆಯಿಂದ ಹಿಡಿದು ಟಿಲ್ ಆ ವೀಕ್ ಎಂಡ್ವರೆಗೆ ಮ್ಯಾಕ್ಸಿಮಮ್ ಪ್ರಾಸೆಸ್ ಕಂಪ್ಲೀಟ್ ಆಗಬೇಕು ಅಂದ್ರೆ ನೀವು ಎಷ್ಟು ಬೇಗ ನಿಮ್ಮ ನಿಮ್ಮ ಹಾಜರಾತಿಯನ್ನು ಕೊಡ್ತೀರೋ ಅಷ್ಟು ಬೇಗ ಅದು ಬಿಲ್ ಪ್ರಿಪೇರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ತುಂಬಾ ಜನ ಹಾಜರಾತಿಯ ಒಂದು ಪಿ ಡಿ ಎಫ್ ಪ್ರತಿಯನ್ನು ಕೇಳಿದ್ರು. ಈಗಾಗಲೇ ಟೆಲಿಗ್ರಾಮಲ್ಲಿ ಕೂಡ ಶೇರ್ ಮಾಡ್ತೀನಿ. ಜ್ಞಾಪನಾ ಪತ್ರ ಏನು ಬಿಡುಗಡೆ ಆಗಿತ್ತು ಅದನ್ನು ಕೂಡ ಬೇಕಾದ್ರೆ ಇನ್ನೊಂದ್ಸಲ ಅದು ಪಿ ಡಿ ಎಫ್ ಕಾಪಿ ಇದೆ ಹಾಜರಾತಿ ಇದೆ, ಅದನ್ನು ಕೂಡ ನಾನು ಈಗಲೇ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಸೊ ಯಾರು ಜಾಯ್ನ್ ಆಗಿಲ್ವೋ ಟೆಲಿಗ್ರಾಮ್ಗೆ, ಸೊ ದಯಮಾಡಿ ಜಾಯ್ನ್ ಆಗಿ ನೀವು ಅದನ್ನ ಪಡ್ಕೊಳ್ಬೋದು ಹಾಜರಾತಿಯನ್ನು. ಇನ್ನೂ ತುಂಬಾ ಜನ ಸರ್ ಹಾಜರಾತಿ ಫಾರ್ಮೇಟ್ ಹೀಗಿಲ್ಲ ಹಾಗೆ ಹೀಗೆ ಅಂತ ಅಂತ ಇದ್ದಾರೆ. ಅಂದ್ರೆ ಈ ಭಾಗದಲ್ಲಿ ಬಂದಿರತಕ್ಕಂಥ ಹಾಜರಾತಿ ಅದು. ಅಂದ್ರೆ ಪ್ರತಿಯೊಂದು ಬ್ಲಾಕ್ ಅಲ್ಲೂ ಕೂಡ ಅಲ್ಲಿ ಕೇಸ್ ವರ್ಕರ್ಸ್ ಅವರೇ ಪ್ರಿಪೇರ್ ಮಾಡ್ತಾರೆ ಹಾಜರಾತಿಯನ್ನ. ಸೊ ಎಲ್ಲಿಂದ ಎಲ್ಲಿವರೆಗೆ, ಮತ್ತೆ ಮುಖ್ಯ ಶಿಕ್ಷಕರ ಮೊಹರೆಲ್ಲ ಹಾಕ್ಬೇಕು, ಅವ್ರ ಸೈನ್ ಎಲ್ಲ ಹಾಕ್ಬೇಕು, ಇದನ್ನ ಅವರೇ ಪ್ರಿಪೇರ್ ಮಾಡಿ ಒಂದು ಶಾಲೆ ಹೆಸರನ್ನ ಯಾವ ಥರ ಟೈಪ್ ಮಾಡಬೇಕು ಎಲ್ಲವನ್ನ ಅವರೇ ಪ್ರಿಪೇರ್ ಮಾಡಿ ಒಂದು ಫಾರ್ಮೇಟ್ ಪ್ರಿಪೇರ್ ಮಾಡಿರ್ತಾರೆ. ಸೊ ಬೇರೆ ಬೇರೆ ಬ್ಲಾಕ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ಕಡೆ ಎಲ್ಲ ಅವ್ರು ಹೇಗೆ ಪ್ರಿಪೇರ್ ಮಾಡ್ತಾರೋ ನಮ್ ಗಮನಕ್ಕೆ ಬಂದಿಲ್ಲ. ಅದು ಬಂತು ಅಂದ್ರೆ ನಾನೇ ಹೇಳ್ಬಿಡ್ತೀನಿ. ಸೊ ಇಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಾಜರಾತಿ ಆಲ್ಮೋಸ್ಟ್ ಅದು ಅಕ್ಯುರೇಟ್ ಆಗಿದೆ, ಅಲ್ಲಿ ಏನು ಕನ್ಫ್ಯೂಸ್ ಆಗುವಂಥದ್ದು ಏನಿಲ್ಲ. ಈಗ ಜೂನ್ ಮತ್ತೆ ಜುಲೈಗಳಿರೋದ್ರಿಂದ ಅಲ್ಲಿ ನೀವು ಜೂನ್ ಒನ್ ಮಂತ್ ಏನಿದೆ ಅದನ್ನ ಮೆನ್ಷನ್ ಮಾಡಬೇಕು. ಇನ್ನು ಜುಲೈ ಡೇಟ್ ಪ್ರಿಂಟ್ ಎಲ್ಲ ಆಲ್ರೆಡಿ ಫಾರ್ಮ್ಯಾಟ್ ಎಲ್ಲ ಪ್ರಿಂಟ್ ಆಗಿಬಿಟ್ಟಿದೆ. ಸೊ ನಿಮ್ಮ ಹೆಸರು ಬರೀಬೇಕು, ನಿಮ್ಮ ಸ್ಕೂಲ್ ನೇಮ್ ಬರೀಬೇಕು, ಎಲ್ಲಿಂದ ಎಲ್ಲಿವರೆಗೆ ಬರ್ಕೊಳ್ಳಿ, ಟೂ ಮಂತ್ ಸ್ಯಾಲ್ರಿ ಮಾಡ್ತಾ ಇರುವಂಥದ್ದು. ಅದಾದಮೇಲೆ ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಸಿಗ್ನೇಚರ್ ಮಾಡಿ ಅವರ ಒಂದು ಸೀಲನ್ನು ಹಾಕ್ತಾರೆ, ಅಲ್ಲಿಗೆ ಅದು ದೃಢೀಕರಣ ಕಂಪ್ಲೀಟ್ ಆಯಿತು ಅಂತ. ಸೊ ಆ ಒಂದು ಕಾಪಿಯನ್ನು ನೀವಲ್ಲಿ ಸಂಬಂಧಪಟ್ಟ ತಾಲೂಕಿನ ನಾನು ಆರಂಭದಲ್ಲಿ ಹೇಳಿದಾಗೆ ಕೇಸ್ ವರ್ಕರ್ಗೆ ಕೊಡಬೇಕಾಗುತ್ತೆ. ಅದಾಯಿತು ಅಂದರೆ ಸ್ಯಾಲ್ರಿ ಬಿಲ್ ಪ್ರಿಪೇರ್ ಆಗುತ್ತೆ. ಇದಿಷ್ಟು ನಿಮಗೆ ಬೇಸಿಕ್ ಆಗಿರತಕ್ಕಂಥ ಒಂದು ಕೆಲಸ ಇದು. ಈ ಕೆಲಸವನ್ನು ಫಸ್ಟ್ ಮಾಡಬೇಕಾಗುತ್ತೆ. ತುಂಬ ಜನ ಈ ಪ್ರೌಢಶಾಲೆಗಳಲ್ಲಿ ಯಾವಾಗ ಮಾಡ್ತಾರೆ ಸ್ಯಾಲ್ರಿಯನ್ನು ಹಾಗೆ ಹೀಗೆ ಅಂತ ಕೇಳಿದ್ರೆ, ಸೊ ಈಗ ಪ್ರೈಮರಿಗೆ ಜ್ಞಾಪನ ಪತ್ರ ಬಿಡುಗಡೆ ಆಗಿದೆ. ಹೈಸ್ಕೂಲ್ಗೆ ಅಲಾಟ್ಮೆಂಟ್ ಬಿಡುಗಡೆ ಮಾಡಲಿಕ್ಕೆ ಸಂಬಂಧಪಟ್ಟಾಗಿ ಯಾವುದೇ ಸರ್ಕ್ಯುಲರ್ಸ್ ಇನ್ನೂ ಬಿಡುಗಡೆ ಆಗಿಲ್ಲ. ಸೊ ವಿತ್ ಇದಾಯಿತು ಅಂದರೆ ಇಮಿಡಿಯೇಟ್ ವಿತಿನ್ ಫ್ಯೂ ಡೇಸಲ್ಲಿ ಅದನ್ನು ಬಿಡುಗಡೆ ಮಾಡ್ತಾರೆ. ಸೊ ನನ್ನ ಪ್ರಕಾರ ಸೊ ನಾಳೆಯಿಂದ ಒಂದು ವೀಕ್ ಒಳಗಡೆ ಹೈಸ್ಕೂಲು ಅಲಾಟ್ಮೆಂಟ್ ಬಿಡುಗಡೆ ಮಾಡ್ತಕ್ಕಂಥ ಸರ್ಕ್ಯುಲರ್ ಕೂಡ ಬರುತ್ತೆ, ಜ್ಞಾಪನ ಪತ್ರ. ಸೊ ಅಲ್ಲಿ ನೋಡಬೇಕು. ಈಗ ಇಲ್ಲಿ ಪ್ರೈಮರಿಯಲ್ಲಿ ಅಪ್ ಟು ಐದು ತಿಂಗಳ ಅವಧಿಗೆ ಮೊದಲನೇ ಹಂತಕ್ಕೆ ಈಗ ಅಲಾಟ್ಮೆಂಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇನ್ನು ಹೈಸ್ಕೂಲ್ ಸರ್ಕ್ಯುಲರ್ ಬಂತು ಅಂದರೆ ಅಲ್ಲಿ ವಿವರವಾಗಿ ಎಲ್ಲವನ್ನ ಹೇಳ್ತಾರೆ, ಅಲ್ಲಿ ಎಷ್ಟು ತಿಂಗಳಿಗೆ ಅಲಾಟ್ಮೆಂಟ್ ಬಿಡುಗಡೆ ಆಗುತ್ತೆ, ಸೊ ಯಾವ ಥರ ಹೈಸ್ಕೂಲ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗೆಸ್ಟ್ ಟೀಚರ್ಸ್ಗೆ ಎಷ್ಟೆಷ್ಟು ತಿಂಗಳಿಗೆ ಒಂದ್ಸಲ ಅಲ್ಲಿ ಪೇಮೆಂಟ್ ಮಾಡಬೇಕು ಅಂತ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಅದು ಬಂತು ಅಂದರೆ ಹೇಳ್ತೀನಿ ನಾನು, ಅದು ಕೂಡ ತುಂಬ ಡಿಲೇ ಮಾಡೋಗಿಲ್ಲ. ಪ್ರೈಮರಿ ಬಂತು ಅಂದರೆ ಸೊ ವಿತಿನ್ ಫ್ಯೂ ಡೇಸಲ್ಲಿ maximum six to seven days ಒಳಗಡೆ ಅದನ್ನು ಬಿಡುಗಡೆ ಮಾಡಕ್ ಮಾಡಬೇಕಾಗುತ್ತೆ ಇಲಾಖೆಯವರು. ನಾವು ಆಲ್ರೆಡಿ ಯಾರೆಲ್ಲ ಈಗಾಗಲೇ ತುಂಬ ಜನ ಟೆಲಿಗ್ರಾಮ್ ಫಾಲೋ ಮಾಡ್ತಿದ್ದಾರೆ, ನಮ್ಮ ವಾಹಿನಿಯನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಸೊ ಇನ್ಫಾರ್ಮೇಷನ್ಸ್ ಕಡಿಮೆ ಆಗ್ತಾ ಇರ್ತದೆ. ಸೊ ಅವಾಗ ಅವಾಗ ಎಷ್ಟು ಬೇಗ ಇಲಾಖೆಯಿಂದ ಬರುತ್ತೆ ಅಪ್ಡೇಟ್ಸ್ ಎಲ್ಲ ನಾನು ಅಷ್ಟು ಬೇಗ ಅವ್ರಿಗೆಲ್ಲ ಪ್ರೊವೈಡ್ ಮಾಡ್ತಾ ಇರ್ತೀವಿ. ಸೊ ದಯಮಾಡಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, Nanjangud Taluk ವ್ಯಾಪ್ತಿಯಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ರೋ ಮೊದಲ ಎರಡು ತಿಂಗಳ ಅವಧಿಗೆ ಈಗ ಸ್ಯಾಲ್ರಿಯನ್ನು ಮಾಡಲಿಕ್ಕೆ ಹಾಜರಾತಿಯನ್ನು ಕೇಳಾಗಿದೆ. ಮೂವತ್ತನೇ ತಾರೀಕು ಒಳಗಡೆ ಅವ್ರು ಕೊಡಿ ಅಂತ ಹೇಳಿದ್ದಾರೆ. ತುಂಬಾ ಜನ ಎಷ್ಟು ಇನ್ನೂ ಕೂಡ ಒಂದಷ್ಟು ಜನ ಕೊಡದೇ ಇರತಕ್ಕಂಥ ಎಕ್ಸಾಂಪಲ್ಸ್ ಇದೆ. ಇಲ್ಲಿ ಡಿಲೇ ಮಾಡ್ತು ಅಂದ್ರೆ ಬಿಲ್ ಮಾಡೋ ಡಿಲೇ ಆಗುತ್ತೆ. ಅಲ್ಲಿ ಮೂವತ್ತೊಂದು ಅಂತ ಲಾಸ್ಟ್ ಡೇಟ್ ಕೊಟ್ಟಿರ್ಬೋದು. ಅಂದ್ರೆ ಎಲ್ಲಾ ಕ್ಲಸ್ಟರ್ ಇಂದ ಬೇಗ ಅವ್ರಿಗೆ ತಲುಪಲಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಹಾಗೆ ಮಾಡಿರ್ತಾರೆ. ಅದು ಒಳ್ಳೇದೇ ಹೇಳಿರೋದು. ನೀವು ಆ ಡೇಟ್ ಕೊಟ್ಟು ನಂತರದಲ್ಲೂ ಡಿಲೇ ಮಾಡ್ತು ಅಂದ್ರೆ ಎಲ್ಲವೂ ಡಿಲೇ ಆಗ್ತಾ ಹೋಗುತ್ತೆ. ಸೊ ಹಾಗಾಗೋದು ಬೇಡ, ದಯಮಾಡಿ ಈಗ ಸ್ಟಿಲ್ ಯಾರು ಕೊಟ್ಟಿಲ್ವೋ ಅಟ್ಲೀಸ್ಟ್ ನಾಳೆ ಆದರೂ ಬೇಗ ಅವರಿಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಸೊ ಹಾಜರಾತಿ ಪಿ ಡಿ ಎಫ್ ಇದೆ ನನ್ನ ಹತ್ರ, ಅದನ್ನು ಈಗ ನಾನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಇದನ್ನ ರಿಮೈಂಡರ್ ರೀತಿಯಲ್ಲಿ ಮತ್ತೊಂದ್ಸಲ ಹೇಳಬೇಕಿತ್ತು, ಹಾಗಾಗಿ ನಮ್ಮ ವಾಹಿನಿಯಿಂದ ಹೇಳಿದ್ದೀನಿ. ಎಲ್ಲರಿಗೂ ಶೇರ್ ಮಾಡಿ. ಸೊ ಎಷ್ಟು ಜನಕ್ಕೆ ತಲುಪಲಿಕ್ಕೆ ಸಾಧ್ಯ ಈ Nanjangud Taluk ವ್ಯಾಪ್ತಿಯಲ್ಲಿ ಗೆಸ್ಟ್ ಟೀಚರ್ಸ್ಗೆ ಅಲ್ಲಿ ವರ್ಕ್ ಮಾಡೋರಿಗೆ ಎಲ್ಲರಿಗೂ ರೀಚ್ ಆಗಲಿ. ಧನ್ಯವಾದ. ಏನಾದರೂ ಅಪ್ಕಮಿಂಗ್ ಅಪ್ಡೇಟ್ಸ್ ಬಂತು ಅಂದರೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. Thank you so much.